And yes, Kariya two audio release finally ಇಪ್ಪತ್ತು ಎಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು darshan ಸರ್ ನಮ್ಮ ನಿಮ್ಮೆಲ್ಲರ ಬಾಸ್ ಅವರೇ ಮಾಡ್ತಿದ್ದಾರೆ. ಸೊ ನನ್ನ ಚೊಚ್ಚಲ ಚಿತ್ರ ಕೃಷ್ಣಲೀಲಾ ಆಡಿಯೋ ರಿಲೀಸ್ ಕೂಡ ಅವರೇ ಮಾಡಿದ್ರು, ಅದು ಸೂಪರ್ ಹಿಟ್ ಆಯ್ತು. ಸೊ ಹಾಗೆ ಅವರ ಕರಿಯ ಸಿನಿಮಾ ಅವರಿಗೆ ಎಷ್ಟು ಯಶಸ್ಸನ್ನ ಕೊಟ್ಟಿತ್ತೋ ಆ, ಹಾಗೆ ಈ ಸಿನಿಮಾಗೂ ನಮಗೆ ಸಿಗ್ಲಿ. ಸೊ ಅವರ ಪ್ರೀತಿ ಆಶೀರ್ವಾದದಿಂದ so Kariya two audio release ಆಗ್ತದೆ. And yes, Kariya two audio release finally ಇಪ್ಪತ್ತು ಎಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು darshan ಸರ್ ನಮ್ಮ ನಿಮ್ಮೆಲ್ಲರ ಬಾಸ್ ಅವರೇ ಮಾಡ್ತಿದ್ದಾರೆ. ಸೊ ನನ್ನ ಚೊಚ್ಚಲ ಚಿತ್ರ ಕೃಷ್ಣಲೀಲಾ ಆಡಿಯೋ ರಿಲೀಸ್ ಕೂಡ ಅವರೇ ಮಾಡಿದ್ರು, ಅದು ಸೂಪರ್ ಹಿಟ್ ಆಯ್ತು. ಸೊ ಹಾಗೆ ಅವರ ಕರಿಯ ಸಿನಿಮಾ ಅವರಿಗೆ ಎಷ್ಟು ಯಶಸ್ಸನ್ನ ಕೊಟ್ಟಿತ್ತೋ ಆ, ಹಾಗೆ ಈ ಸಿನಿಮಾಗೂ ನಮಗೆ ಸಿಗ್ಲಿ. ಸೊ ಅವರ ಪ್ರೀತಿ ಆಶೀರ್ವಾದದಿಂದ so Kariya two audio release ಆಗ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ kannada ವನ್ನು ಸಬ್ಸ್ಕ್ರೈಬ್ ಮಾಡಿ.